ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಜನರು ದುಡ್ಡು ಉಳಿಸ್ಬೇಕು, ಉಳಿತಾಯ ಮಾಡ್ಬೇಕು, ಲಾಭ ಮಾಡ್ಕೋಬೇಕು ಅಂತ ಕಾಯ್ತಿರ್ತಾರೆ. ಹಾಗಾದ್ರೆ ಯಾವ್ದ್ರಲ್ಲಿ ಲಾಭ ಸಿಗುತ್ತೆ? ಯಾವ್ದ್ರಲ್ಲಿ ಹೂಡಿಕೆ ಮಾಡಿದ್ರೆ ಸೇಫು? ಚಿನ್ನನ ಅಥವಾ ಭೂಮಿನ? ಯಾವ್ದು ಬೆಸ್ಟು? ನೀವು ಲಾಭ ಮಾಡ್ಕೋಬೇಕಾ? ಹಾಗಾದ್ರೆ ಈ ವಿಡಿಯೋವನ್ನ ಪೂರ್ತಿ ನೋಡಿ, ಲೆಕ್ಕಾಚಾರ ಅರ್ಥ ಮಾಡ್ಕೊಳ್ಳಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಈಗ ಟ್ರೆಂಡಿಂಗ್ ನಲ್ಲಿ ಓಡ್ತಿರೋದು ಚಿನ್ನ ಮತ್ತು ಭೂಮಿ. ಅಂದ್ರೆ ಈಗಿನ ಕಾಲದಲ್ಲಿ ಬಿಡಿ, ಎಲ್ಲಾ ರೇಟು ಗಗನಕ್ಕೇರಿದೆ. ಎಷ್ಟೇ ದುಡ್ಡಿದ್ರೂ ಕೈಲಿ ಕಾಸು ನಿಲ್ಲಲ್ಲ ಅಂತ ಎಲ್ರಿಗೂ ಚಿಂತೆ ಆಗಿದೆ. ಹೇಗಾದ್ರೂ ಮಾಡಿ ಸ್ವಲ್ಪನಾದ್ರೂ ಉಳಿತಾಯ ಮಾಡ್ಬೇಕು, ಆದ್ರೆ ಎಲ್ಲಿ ಹೂಡಿಕೆ ಮಾಡೋದು ಅಂತಾನೆ ದೊಡ್ಡ ಕನ್ಫ್ಯೂಷನ್ ಆಗಿರುತ್ತೆ. ಕೆಲವರು ಚಿನ್ನ ತಗೊಂಡ್ರೆ ಸೇಫ್ ಅನ್ಕೋತಾರೆ, ಇನ್ ಕೆಲವರು ಭೂಮಿ ಅಥವಾ ಸೈಟ್ ಮೇಲೆ ದುಡ್ಡು ಹಾಕಿದ್ರೆ ಭವಿಷ್ಯಕ್ಕೆ ಒಳ್ಳೆ ಲಾಭ ಬರುತ್ತೆ ಅಂತಾರೆ. ಹಾಗಾದ್ರೆ ಕಳೆದ ಐದು ವರ್ಷದಲ್ಲಿ ಜನಕ್ಕೆ ಜಾಸ್ತಿ ಲಾಭ ಕೊಟ್ಟಿದ್ದು ಯಾವುದು, ಮುಂದೆ ಲಾಭ ಕೊಡೋದು ಯಾವುದು? ಬನ್ನಿ ನೋಡೋಣ. ಚಿನ್ನದ ಬೆಲೆ ರಾಕೆಟ್ ವೇಗದಲ್ಲಿ ಏರ್ತಲೇ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಗ್ರಾಂ ಬಂಗಾರದ ರೇಟು ಸುಮಾರು ಮೂವತ್ತೈದು ಸಾವಿರ ರೂಪಾಯಿ ಇತ್ತು. ಆದ್ರೆ ಕಾಲ ಬದಲಾದಂತೆ ಅದೇ ಹತ್ತು ಗ್ರಾಂ ಚಿನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದ್ರೆ ಅರವತ್ನಾಲ್ಕು ಸಾವಿರ ರೂಪಾಯಿ ದಾಟಿ ನಿಂತಿದೆ. ಅಂದ್ರೆ ಹತ್ತತ್ರ ಎಂಬತ್ತೆರಡು ಪರ್ಸೆಂಟ್ ಲಾಭ ಸಿಕ್ಕಿದೆ. ಈ ಲೆಕ್ಕಾಚಾರ ನೋಡಿದ್ರೆ ಕಳೆದ ಐದು ವರ್ಷದಲ್ಲಿ ಬಂಗಾರ ಹೂಡಿಕೆದಾರರ ಕೈ ಹಿಡಿದಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇನ್ನ Real Estate ಕತೆ ಏನು ಅಂತ ನೋಡೋದಾದ್ರೆ, ಭೂಮಿ ಸೈಟ್ಗಳ ಕಡೆ ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಜಾಗದ ಬೆಲೆ ಮೂವತ್ತರಿಂದ ಅರವತ್ತು ಪರ್ಸೆಂಟ್ ವರೆಗೆ ಹೆಚ್ಚಾಗಿದೆ. ಆದ್ರೆ ಈ ಏರಿಕೆ ಒಂದೊಂದು ಏರಿಯಾದಲ್ಲಿ ಒಂದೊಂದ್ ತರ ಇರುತ್ತೆ. ಉದಾಹರಣೆಗೆ ನಮ್ ಬೆಂಗಳೂರಿನ ಹೆಬ್ಬಾಳ, ಸರ್ಜಾಪುರ, ಗಂಗನಹಳ್ಳಿ ಕಡೆ ಎಲ್ಲ ಕಳೆದ ಐದು ವರ್ಷದಲ್ಲಿ ಸೈಟಿನ ರೇಟ್ಗಳು ಸರಾಸರಿ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗಿವೆ. ರಿಯಲ್ ಎಸ್ಟೇಟ್ ನ ಅಸಲಿ ಲಾಭ ಇರೋದೇ ದೀರ್ಘಕಾಲದಲ್ಲಿ. ಚಿನ್ನ, ಭೂಮಿ ಎರಡರಲ್ಲೂ ಕಳೆದ ಐದು ವರ್ಷದಲ್ಲಿ ಯಾವ್ದು ಹೆಚ್ಚಾಗಿದೆ, ಯಾವ್ದ್ರಲ್ಲಿ ಹೆಚ್ಚು ಲಾಭ ಸಿಕ್ಕಿದೆ ಅಂತ ಗೊತ್ತಾಯ್ತು. ಇನ್ನ ಅವಸರಕ್ಕೆ ದುಡ್ಡು ಬೇಕಾದ್ರೆ ಯಾವ್ದು ಬೆಸ್ಟ್ ಅಂತ ತಿಳ್ಕೊಬೇಕಲ್ವಾ? ಲಾಭ ಎಲ್ಲ ಓಕೆ, ಆದ್ರೆ ನಮ್ಗೆ ಅರ್ಜೆಂಟ್ ಆಗಿ ದುಡ್ಡು ಬೇಕು ಅಂದ್ರೆ ಅದನ್ನ ಮಾರಿ ದುಡ್ಡು ಮಾಡಬಹುದು ಅಂದ್ರೆ ಈ ವಿಷಯದಲ್ಲಿ ಚಿನ್ನಕ್ಕೆ ಫಸ್ಟ್ ಪ್ಲೇಸ್ ಇದೆ. ಯಾಕಂದ್ರೆ ನೀವು ಯಾವುದೇ ಜ್ಯುವೆಲರಿ ಶಾಪ್ಗೆ ಅಥವಾ ಬ್ಯಾಂಕ್ಗೆ ಹೋದ್ರೂ ತಕ್ಷಣ ಚಿನ್ನ ಕೊಟ್ಟು ದುಡ್ಡು ತರಬಹುದು. ಆದ್ರೆ ಭೂಮಿ, ಸೈಟು ಮಾರಾಟ ಮಾಡೋದು ಅಷ್ಟು ಸುಲಭ ಅಲ್ಲ, ಅದಕ್ಕೆ ಟೈಮ್ ಹಿಡಿಯುತ್ತೆ. ತಕ್ಷಣ ದುಡ್ಡಿನ ಅವಶ್ಯಕತೆಗೆ ಚಿನ್ನವೇ ಬೆಸ್ಟ್. ಇದೆಲ್ಲ ಓಕೆ, ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಹೊತ್ತಿಗೆ ಯಾವ್ದ್ರ ಮೇಲೆ ದುಡ್ಡು ಹಾಕಿದ್ರೆ ಒಳ್ಳೇದು? ಈ ಕ್ವಶನ್ ಎಲ್ಲರಲ್ಲೂ ಬರುತ್ತೆ. ಹಣಕಾಸು ತಜ್ಞರ ಪ್ರಕಾರ ಚಿನ್ನದ ಬೆಲೆ ಇನ್ನೂ ಏರುವ ಲಕ್ಷಣ ಕಾಣ್ತಾ ಇದೆ. ಜಗತ್ತಿನಲ್ಲಿ ಬಡ್ಡಿ ದರ ಕಡಿಮೆ ಆದ್ರೆ ಜನ ಮತ್ತೆ ಚಿನ್ನದ ಕಡೆ ಮುಖ ಮಾಡ್ತಾರೆ. Real Estate ಕೂಡ ಬೆಳೆಯುತ್ತೆ. ಹೊಸ ರೋಡ್ಗಳು, ಮೆಟ್ರೋ, I T ಕಂಪನಿಗಳು ಬಂದ್ರೆ ಜಾಗದ ಬೆಲೆ ಹೆಚ್ಚಾಗತ್ತೆ. ಆದ್ರೆ ನೆನಪಿಡಿ, Real Estate ಲಾಭ ನೋಡೋಕೆ ಕಮ್ಮಿ ಅಂದ್ರೂ ಐದರಿಂದ ಹತ್ತು ವರ್ಷ ಕಾಯ್ಬೇಕು. ಆದ್ರೆ ಚಿನ್ನ ಹಾಗಲ್ಲ.
ಅಷ್ಟಕ್ಕೂ ನಿಮ್ಮ ಹತ್ರ ಹೆಚ್ಚು ದುಡ್ಡಿದ್ಯಾ? ದುಡ್ಡನ್ನ ಹೇಗ್ ಹಂಚ್ಬೇಕು ಅನ್ನೋದನ್ನ ತಿಳ್ಕೊಳ್ಳಿ, ರಿಸ್ಕ್ ಬೇಡ. ದುಡ್ಡು ಕೈಗೆ ಬೇಗ ಸಿಗ್ಬೇಕು ಅಂತ ಅನ್ಕೊಂಡ್ರೆ ಚಿನ್ನವೇ ಉತ್ತಮ ಆಯ್ಕೆ. ತಜ್ಞರು ಒಂದು ಒಳ್ಳೆ ಐಡಿಯಾ ಕೊಡ್ತಾರೆ. ನಿಮ್ಮ ಹೂಡಿಕೆಯನ್ನ ಎರಡು ಭಾಗ ಮಾಡಬಹುದು. ನಿಮ್ಮ ಹತ್ರ ಇರೋ ದುಡ್ಡಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ನಷ್ಟು ಚಿನ್ನಕ್ಕೆ ಅಥವಾ ಬೇರೆ ಸೇಫ್ಟಿ ಇರೋ ಕಡೆ ಹಾಕಿ. ಉಳಿದ ನಲವತ್ತು ಪರ್ಸೆಂಟ್ ನ Real Estate ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ. ಸೊ ನಿಮ್ಮ ಹತ್ರ ದುಡ್ಡಿದ್ರೆ ಹೇಗೆ ಹಂಚಬೇಕು ಅನ್ನೋದು ಗೊತ್ತಾಯ್ತು. ಇನ್ನ ಕಳೆದ ಐದು ವರ್ಷದ ಲೆಕ್ಕಾಚಾರ ನೋಡಿದ್ರೆ ಚಿನ್ನದ ಹೂಡಿಕೆ ಭರ್ಜರಿ ಲಾಭ ತಂದುಕೊಟ್ಟಿದೆ. ಆದ್ರೆ ಭೂಮಿ ಅನ್ನೋದು ದೀರ್ಘಕಾಲದಲ್ಲಿ ನಿಮ್ಗೆ ಒಂದು ದೊಡ್ಡ ಆಸ್ತಿಯಾಗಿ ನಿಲ್ಲುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರಕ್ಕಾಗಿ ಹೂಡಿಕೆ ಮಾಡುವಾಗ ನಿಮ್ ಗುರಿ ಏನು, ನಿಮ್ಗೆ ಎಷ್ಟು ವರ್ಷ ಕಾಯಬಹುದು, ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅನ್ನೋದ್ರ ಮೇಲೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ.